ದೇಶದ ಮುಖ್ಯ ನ್ಯಾಯಮೂರ್ತಿಗಳು ವಿದೇಶದಲ್ಲಿ ನೀಡಿದ ಹೇಳಿಕೆಗಳು ಮತ್ತು ನಮ್ಮ ದೇಶದ ವಾಸ್ತವಗಳ ನಡುವೆ ಯಾಕಿಷ್ಟು ವ್ಯತ್ಯಾಸ ಇದೆ? ಬುಲ್ಡೋಜರ್ ಕ್ರಮ ಅಂದ್ರೆ ಕಾನೂನು ಮುರಿಯೋದು ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ದರೂ ದೇಶದಲ್ಲಿ ಈ ಆದೇಶಗಳನ್ನ ಯಾಕೆ ಪಾಲಿಸಲಾಗ್ತಿಲ್ಲ? ಸರ್ಕಾರವೇ ನ್ಯಾಯಾಧೀಶ, ತೀರ್ಪುಗಾರ ಮತ್ತು ಮರಣದಂಡನೆ ನೀಡೋನಾಗೋಕೆ ಹೇಗ್ ಸಾಧ್ಯ? ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರು ಇತ್ತೀಚೆಗೆ ಮಾರಿಷಸ್ನಲ್ಲಿ ನಡೆದ ಸ್ಮರಣಾರ್ಥ ಉಪನ್ಯಾಸದಲ್ಲಿ ಬುಲ್ಡೋಸರ್ ಕಾರ್ಯಾಚರಣೆ ಅಂದ್ರೆ ಕಾನೂನನ್ನ ಮುರಿಯೋದು ಮತ್ತು ಸರ್ಕಾರ ಏಕಕಾಲದಲ್ಲಿ ನ್ಯಾಯಾಧೀಶ, ತೀರ್ಪುಗಾರ ಮತ್ತು ಮರಣದಂಡನೆಕಾರನಾಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಭಾರತದ ನ್ಯಾಯ ವ್ಯವಸ್ಥೆ ಕಾನೂನಿನ ಆಡಳಿತದಿಂದ ನಡೆಯುತ್ತೆ ಮತ್ತು ಅದರಲ್ಲಿ ಬುಲ್ಡೋಜರ್ ಕ್ರಮಗಳಿಗೆ ಸ್ಥಾನವಿಲ್ಲ ಅಂತ ಅವರು ಒತ್ತಿ ಹೇಳಿದ್ರು. ಸಂವಿಧಾನದ 21ನೇ ವಿಧಿ ಅಂದ್ರೆ ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆಯ ಉಲ್ಲಂಘನೆ ಆಗಿದೆ ಅಂತಾನೂ ಅವರು ತಿಳಿಸಿದ್ರು. 2024ರಲ್ಲಿ ಸುಪ್ರೀಂ ಕೋರ್ಟ್ ಬುಲ್ಡೋಸರ್ ಕ್ರಮಗಳಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾರ್ಗಸೂಚಿಗಳನ್ನ ನೀಡಿತ್ತು. ಅದರಲ್ಲಿ 15 ದಿನಗಳ ನೋಟಿಸ್ ನೀಡೋದು ಮತ್ತು ನ್ಯಾಯಾಲಯಕ್ಕೆ ಹೋಗೋಕೆ ಸಮಯ ನೀಡೋದು ಸೇರಿವೆ. ಈ ಮಾರ್ಗಸೂಚಿಗಳನ್ನ ಪಾಲಿಸದೇ ಇದ್ರೆ ಸುಪ್ರೀಂ ಕೋರ್ಟ್ ಕ್ರಮ ತೆಗೆದುಕೊಳ್ಳಬಹುದು ಮತ್ತು ಧ್ವಂಸಗೊಳಿಸಿದ ಆಸ್ತಿಯನ್ನ ಪುನರ್ನಿರ್ಮಿಸುವ ವೆಚ್ಚವನ್ನ ಸಂಬಂಧಪಟ್ಟ ಅಧಿಕಾರಿಗಳು ತಮ್ಮ ಜೇಬಿನಿಂದ ಭರಿಸಬೇಕಾಗತ್ತೆ. ಸಿಜೆಐ ಗವಾಯಿ ಅವರು ಸುಪ್ರೀಂ ಕೋರ್ಟ್ನ ಇತರ ಪ್ರಮುಖ ತೀರ್ಪುಗಳಾದ ಕೇಶವಾನಂದ ಭಾರತಿ ಪ್ರಕರಣ, ತ್ರಿವಳಿ ತಲಾಕ್ ಕಾನೂನಿನ ರದ್ದತಿ, ವ್ಯಭಿಚಾರ ಕಾನೂನಿನ ರದ್ದತಿ ಮತ್ತು ಗೌಪ್ಯತೆಯ ಹಕ್ಕನ್ನ ಮೂಲಭೂತ ಹಕ್ಕು ಅಂತ ಪರಿಗಣಿಸೋದು ಮುಂತಾದವುಗಳನ್ನು ಉಲ್ಲೇಖಿಸಿದ್ದಾರೆ. ಈ ಎಲ್ಲ ತೀರ್ಪುಗಳಲ್ಲಿ ನ್ಯಾಯಾಲಯ ಕಾನೂನಿನ ಆಡಳಿತವನ್ನ ಬಲಪಡಿಸಿದೆ ಮತ್ತು ಅನಿಯಂತ್ರಿತ ಹಾಗೂ ಅನ್ಯಾಯದ ಕಾನೂನುಗಳನ್ನ ಕೊನೆಗೊಳಿಸಿದೆ ಅಂತ ಅವರು ಹೇಳಿದ್ರು. ಆದರೆ ಸಿಜೆಐ ಅವರ ಈ ಹೇಳಿಕೆಗಳು ಮತ್ತು ಸುಪ್ರೀಂ ಕೋರ್ಟ್ನ ಆದೇಶಗಳ ಹೊರತಾಗಿಯೂ ದೇಶದಲ್ಲಿ, ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ವಾಸ್ತವ ಪರಿಸ್ಥಿತಿ ತೀರಾ ಭಿನ್ನವಾಗಿದೆ. ಬರೇಲಿ ಮತ್ತು ಉತ್ತರಾಖಂಡದಲ್ಲಿ ಇತ್ತೀಚೆಗೆ ನಡೆದ ಬುಲ್ಡೋಸರ್ ಕಾರ್ಯಾಚರಣೆಗಳು ಇದಕ್ಕೆ ಜೀವಂತ ಉದಾಹರಣೆ. ಖಾಲಿದ್ ಎಂಬ ವ್ಯಕ್ತಿಯ ಮೇಲೆ ಪೇಪರ್ ಲೀಕ್ ಆರೋಪದ ಮೇಲೆ ಮುಖ್ಯಮಂತ್ರಿಗಳ ಹೇಳಿಕೆಯ ಆಧಾರದ ಮೇಲೆ ಅವರ ಮನೆಯನ್ನ ಕೆಡವಲಾಯಿತು. ಇದು ಯಾವುದೇ ನ್ಯಾಯಾಲಯದ ತೀರ್ಪು ಇಲ್ಲದೆ ನಡೆದಿತ್ತು. ಅಲ್ಲದೆ ಖ್ಯಾತ ವಿದ್ವಾಂಸ ಮೌಲಾನಾ ತೌಕೀರ್ ರಜಾ ಅವರ ಸಂಬಂಧಿಕರ ಮನೆ ಅಥವಾ ಕಚೇರಿಯನ್ನ ಬರೇಲಿಯಲ್ಲಿ ಕೆಡವಲಾಯಿತು ಮತ್ತು ಸಂತ್ರಸ್ತರು ನಾವು ಮುಸ್ಲಿಮರು ಅನ್ನೋ ಕಾರಣಕ್ಕೆ ನಮಗೆ ಶಿಕ್ಷೆ ನೀಡಲಾಗ್ತಿದೆ ಅಂತ ಆರೋಪಿಸಿದ್ದಾರೆ. ಸುಪ್ರೀಂ ಕೋರ್ಟ್ನ ಮಾರ್ಗಸೂಚಿಗಳಾದ 15 ದಿನಗಳ ನೋಟಿಸ್ ನೀಡೋದು, ನ್ಯಾಯಾಲಯಕ್ಕೆ ಹೋಗೋಕೆ ಸಮಯ ನೀಡೋದು, ಶೋಕಾಸ್ ನೋಟಿಸ್ ನೀಡದೆ ಧ್ವಂಸಗೊಳಿಸದೇ ಇರೋದು, ಡಿಜಿಟಲ್ ಪೋರ್ಟಲ್ನಲ್ಲಿ ನೋಟಿಸ್ಗಳನ್ನು ಅಪ್ಲೋಡ್ ಮಾಡೋದು ಮತ್ತು ವಿಡಿಯೋಗ್ರಫಿ ಮಾಡೋದು ಮುಂತಾದವುಗಳನ್ನ ಬರೇಲಿ ಅಥವಾ ಉತ್ತರಾಖಂಡದಲ್ಲಿ ಪಾಲಿಸಲಾಗಿದೆಯಾ ಅನ್ನೋದು ಅತಿದೊಡ್ಡ ಪ್ರಶ್ನೆ. ಅಲಹಾಬಾದ್ನಲ್ಲಿ ಇಬ್ಬರು ಅಲ್ಪಸಂಖ್ಯಾತ ವಕೀಲರು ಮತ್ತು ಪ್ರಾಧ್ಯಾಪಕರ ಮನೆಗಳನ್ನ ಕೆಡವಿದಾಗ ಅವರಿಗೆ ಪರಿಹಾರ ನೀಡುವಂತೆ ಸುಪ್ರೀಂ ಕೋರ್ಟ್ ಹೇಳಿದ್ದರೂ ಆ ವಿಷಯದಲ್ಲಿ ಈವರೆಗೂ ನ್ಯಾಯ ಸಿಕ್ಕಿಲ್ಲ. ಬರೇಲಿಯಲ್ಲಿ ಇಂಟರ್ನೆಟ್ ಸ್ಥಗಿತಗೊಳಿಸಲಾಗಿದೆ ಮತ್ತು ವಿರೋಧ ಪಕ್ಷದ ನಾಯಕರನ್ನ ಭೇಟಿ ಮಾಡೋಕೆ ಅವಕಾಶ ನೀಡ್ತಿಲ್ಲ. ಸಿಜೆಐ ಗವಾಯಿ ಅವರು ವಿದೇಶದಲ್ಲಿ ಕಾನೂನಿನ ಆಡಳಿತದ ಬಗ್ಗೆ ಮಹತ್ವದ ಹೇಳಿಕೆಗಳನ್ನ ನೀಡ್ತಾ ಇರೋದು ಶ್ಲಾಘನೀಯ. ಆದರೆ ಈ ಆದೇಶಗಳು ಮತ್ತು ಮಾರ್ಗಸೂಚಿಗಳು ದೇಶದಲ್ಲಿ, ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಯಾಕೆ ಪಾಲನೆ ಆಗ್ತಿಲ್ಲ ಅನ್ನೋದು ದೊಡ್ಡ ಪ್ರಶ್ನೆ. ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಇಂತಹ ಬುಲ್ಡೋಸರ್ ಕ್ರಮಗಳ ಬಗ್ಗೆ ಯಾಕೆ ಕ್ರಮ ತೆಗೆದುಕೊಳ್ಳೋದಿಲ್ಲ?
ನ್ಯಾಯಾಲಯ ಅರ್ಜಿದಾರರಿಗಾಗಿ ಯಾಕೆ ಕಾಯತ್ತೆ? ಅದರ ಆದೇಶಗಳ ಸ್ಪಷ್ಟ ಉಲ್ಲಂಘನೆ ಆದಾಗಲೂ ಕೂಡ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.